ನಮ್ಮ ಸಿಟಿ ಯೂನಿಯನ್ ಬಂದು ಭಾಳ ಕಷ್ಟದಲ್ಲಿತ್ತು. ಫಸ್ಟು ಎಲ್ಲ ಬಾಡಿಗೆಗೆ ಅಲ್ಲಿ ಇಲ್ಲಿ ಒಂದು ಸಣ್ಣ ರೂಮಲ್ಲಿ ಇದ್ವಿ. ನಾವೆಲ್ಲ ಬಂದಮೇಲೆ ಒಂಚೂರು ಇದು ಕುಮಾರಸ್ವಾಮಿ ಅವರು ಅಂತ ಸೈಟ್ ಮಾಡಿದ್ರು. ಬಂದಮೇಲೆ ಇದೊಂದು ಬಿಲ್ಡಿಂಗು ಜಾಯಿಂಟ್ ವೆಂಚರ್ ಇದು ಮಾಡಿಕೊಂಡು ಮಹಾಮಂಡಲದಿಂದ ಒಂದು ಮಾಡಿ ಸ್ವಲ್ಪ ರೆಂಟ್ ಬರೋಂಗೆ ಮಾಡ್ಕೊಂಡಿದ್ದೀವಿ. ಒಂದು ಹದಿನೇಳು ವರ್ಷದಿಂದ ನಾನಿಲ್ಲಿ ಸೇವೆ ಸಲ್ಲಿಸ್ಕೊಂಡಿದ್ದೀನಿ. ಈಗ ಅಧ್ಯಕ್ಷರದು, ಉಪಾಧ್ಯಕ್ಷರದು, ಖಜಾಂಚಿದು ಚುನಾವಣೆ ಇತ್ತು. ಅವಿರೋಧವಾಗಿ ಮೂರು ಜನ ನಿಂತ್ಕೊಂಡು ಮಾಡಿದ್ವಿ. ನಮ್ಮೆಲ್ಲ ಸಹಕಾರ ಬಂಧುಗಳು, ನಮ್ಮೆಲ್ಲ ನಿರ್ದೇಶಕರು ಎಲ್ಲರ ಒಂದು ಆಶೀರ್ವಾದದಿಂದ ಚುನಾಯಿತರಾಗಿ ನಾವು ಮೂರು ಜನ ಆಗಿದ್ದೀವಿ. ಇದರಲ್ಲೇ ನಾವೆಲ್ಲ ಒಟ್ಟಿಗೆ ಒಂದು ಕುಟುಂಬದ ಥರ, ಸಹಕಾರ ಸಂಘ ಅಂದರೆ ಒಂದು ಕುಟುಂಬ, ಒಬ್ರಿಗೊಬ್ರು ಇದ್ರೇ ಸಹಕಾರ ಸಂಘ. ಆ ರೀತಿ ಒಂದು ಕುಟುಂಬದ ಥರ ಎಲ್ಲ ಸೇರಿ ಬೆಳೆಸ್ಕೊಂಡು ಈಗ ಮಹಾಮಂಡಲಕ್ಕೆ ಹೈಯೆಸ್ಟು ಶಿಕ್ಷಣ ನಿಧಿ ಕೊಡ್ತಿರೋದು ನಮ್ಮ ಸಿಟಿ ಯೂನಿಯನ್ನೇ. ಅದರಿಂದ ಎಲ್ಲ ಸೇರಿ ಬೆಳೆಸ್ಕೊಂಡು ಒಟ್ಟಿಗೆ ಹೋಗ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನು ಈ ಹೊಸ ಯೋಜನೆಗಳು ಏನೇನು ಮಾಡ್ಬೇಕಂತ ಇದೆ?
ಮುಂದೆ ಬರುವ ದಿನಗಳಲ್ಲಿ ಏನು ಯೋಚನೆ?
ಏನಿಲ್ಲ, ಒಂದು ನಾವು ಮಹಾಮಂಡಲದ ಜೊತೆ ಆಗ ನಮ್ಮ ಹತ್ರ ಹಣ ಇರಲಿಲ್ಲ. ಇದೊಂದು ಕಟ್ಟಡನ ಅವ್ರ ಹತ್ರ ಜಾಯಿಂಟ್ ವೆಂಚರ್ಗೆ ಅಂತ ದುಡ್ಡು ತಗೊಂಡು ಕಟ್ಟಡ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಈಗ ಸ್ವಲ್ಪ ಅನುಕೂಲವಾಗಿದ್ದೀವಿ, ಬಾಡಿಗೆ ಅದು ಬರ್ತಿದೆ, ಒಂದಷ್ಟು ದುಡ್ಡಿದೆ. ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಇಲ್ಲಿ ಫಸ್ಟ್ ಇದ್ದವರು, ಅವರೊಂದು ಮಾರ್ಗದರ್ಶನದಲ್ಲಿ ಈ ಕಟ್ಟಡನ ನಮ್ಮ ಯೂನಿಯನ್ಗೆ ಬಿಡಿಸ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಪಟ್ಟು,
ಈ ಕಟ್ಟಡ ಮಹಾಮಂಡಲಕ್ಕೆ ಸೇರ್ಬೇಕು.
ಇಲ್ಲ ಕಟ್ಟಡ ಯೂನಿಯನ್ದೇ, ನಾವು ಬಿಲ್ಡಿಂಗ್ ಕಟ್ಟುವಾಗ ಅವ್ರ ಹತ್ರ ದುಡ್ಡು ತಗೊಂಡು ಜಾಯಿಂಟ್ ವೆಂಚರ್ ಕೊಟ್ಟಿದ್ವಿ.
ಅಲ್ಲ, ಯೂನಿಯನ್ ಜಾಯಿಂಟ್.
ಆದರೆ ಈಗ ಜಾಯಿಂಟ್ ವೆಂಚರ್ ಬಿಡಿಸ್ಕೊಂಡು ಟೋಟಲಿ ಯೂನಿಯನ್ಗೆ ಮಾಡ್ಕೊಬೇಕು ಅಂತ ಒಂದು ಪ್ರಯತ್ನದಲ್ಲಿ ಇದ್ದೀವಿ. ಸೈಟ್ ಬಂದು ಯೂನಿಯನ್ದೇ, ತೊಂದರೆ ಇಲ್ಲ.
ಯಾಕೆ ನೀವು ಸಪ್ರೇಟಾಗಿ ಒಂದು ಸೈಟ್ ತಗೊಂಡು
ಈಗ ಯೂನಿಯನ್ದೇ ಸೈಟು, ಸೈಟು ನಮ್ಮ ಯೂನಿಯನ್ದೇ ಮೊದಲಿಂದ.
ಇಲ್ಲ, ಯೂನಿಯನ್ ಸೈಟು. ಮಹಾಮಂಡಲ ನಮ್ಮ Parent body.
ಮಹಾಮಂಡಲದಿಂದ ನಾವು ಸಾಲ ತಗೊಂಡ್ವಿ ಅಂದರೆ ಜಾಯಿಂಟ್ ವೆಂಚರ್ ಥರ ಅವ್ರಿಗೊಂದು ಪೋರ್ಷನ್ ಕೊಟ್ಟು ಕೆಳಗಡೆ ಪೋರ್ಷನ್ನು ಸೆಕೆಂಡ್ ಫ್ಲೋರು ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಟ್ರೈನಿಂಗ್ ಸೆಂಟ್ರ್ ಇಟ್ಕೊಂಡಿದ್ದಾರೆ. ಈಗ ಅದು ನಾವೇ ಬಿಡಿಸ್ಕೊಬೇಕು ಒಂದಷ್ಟು ದುಡ್ಡು ಕೊಟ್ಟು ಮಹಾಮಂಡಲಕ್ಕೆ ಅಂತ ಪ್ರಯತ್ನ ಪಡ್ತಿದ್ದೀವಿ. ಅದೊಂದು ಮಾಡ್ಕೊಡ್ತೀವಿ.
ಸಾಲ ವ್ಯವಸ್ಥೆಯಲ್ಲಿ ಏನು ಸುಧಾರಣೆ ತಂದು?
ಇಲ್ಲ, ನಮ್ಮಲ್ಲೇನು ಅಂದರೆ ಈ ಸಿಟಿ ಯೂನಿಯನ್ ಏನು ಅಂದರೆ ಶಿಕ್ಷಣ ಒಂದು ಕಲೆಕ್ಟ್ ಮಾಡಿ ಮಹಾಮಂಡಲ ಕಟ್ಟೋದು ಒಂದಿದೆ. ಮತ್ತು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡ್ತೀವಿ ಸ್ಟೇಟ್ ಲೆವೆಲ್ಲು, ಇದೆಲ್ಲ ಟ್ರೈನಿಂಗ್ಸು ಪ್ರೋಗ್ರಾಮು, ಪ್ರಚಾರ, ಸಹಕಾರ ಸಂಘಗಳ ಬಗ್ಗೆ ಪ್ರಚಾರ, ಈ ಸಿ ಇ ಒಗಳಿಗೆ, ಸೆಕ್ರೆಟ್ರಿಗಳಿಗೆ, ನಿರ್ದೇಶಕರುಗಳಿಗೆ, ಡೈರೆಕ್ಟರ್ಗಳಿಗೆ ಇವ್ರಿಗೆಲ್ಲ ಹೆಂಗೆ ನಾವು ಏನು ಮಾಡಬೇಕು ಅನ್ನೋ ಒಂದು ಶಿಕ್ಷಣ ಕೊಡ್ತೀವಿ. ಈ ರೀತಿ ಬೆಳೆಸ್ಕೊಂಡು ಹೋಗ್ತೀವಿ. ಇದಕ್ಕೆ ಅಂತ ಸಪ್ರೇಟ್ ಸೋರ್ಸ್ ಏನೂ ಇಲ್ಲ ನಮಗೆ. ಆ ಶಿಕ್ಷಣ ನಿಧಿ ಮಹಾಮಂಡಲದಿಂದ ಕೊಡ್ತಾರೆ, ನಾವು ಅದನ್ನು ಶಿಕ್ಷಣ ಕೊಡ್ತಿದ್ದೀವಿ. ನಾವು ಶಿಕ್ಷಣ ನಿಧಿ ಕಲೆಕ್ಷನ್ ಮಾಡಿ ಅಲ್ಲಿ ಕೊಡ್ತೀವಿ, ಅವ್ರು ಮತ್ತೆ ನಮಗೆ ಕೊಡ್ತಾರೆ. ಆ ಶಿಕ್ಷಣನ ನಾವು ಎಲ್ರಿಗೂ ಸಹಕಾರ ಕ್ಷೇತ್ರದಲ್ಲಿ ಎಲ್ರಿಗೂ ಕೊಟ್ಕೊಂಡು ಹೋಗ್ತೀವಿ.
ಓಕೆ. ಸಂಘಗಳಿಗೆ, ಅದರಲ್ಲಿರೋ ಡೈರೆಕ್ಟರ್ಗಳಿಗೆ, ಪ್ಲಸ್ ವರ್ಕರ್ಸ್ಗೆ, ಸಿ ಇ ಒಗಳಿಗೆ, ಅಧ್ಯಕ್ಷರುಗಳಿಗೆ, ಇವ್ರಿಗೆಲ್ಲ ಸಹಕಾರ ಸಂಘದಲ್ಲಿರೋ ತರಬೇತಿ ಕೊಡ್ತೀವಿ. ಅವ್ರು ಯಾವ ರೀತಿ ಕೆಲಸ ಮಾಡಬೇಕು, ಜನದ ಹತ್ರ ಯಾವ ರೀತಿ ನಡವಳಿಕೆ ಇರಬೇಕು, ಮತ್ತು ಆಡಿಟಿಂಗು, ಇದ್ರ ಬಗ್ಗೆ ಎಲ್ಲ ಅವ್ರಿಗೆ ತರಬೇತಿ ಕೊಡ್ತೀವಿ.
ಜಿಲ್ಲಾ ಸಹಕಾರಿ ಯೂನಿಯನ್ನಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಜೆ ಮಂಜುನಾಥ್ ಅವರನ್ನು, ಉಪಾಧ್ಯಕ್ಷರಾಗಿ ಕೃಷ್ಣಪ್ಪದ ನನ್ನನ್ನು, ಖಜಾಂಚಿಗಳಾಗಿ ಗೌತಮ್ ಅವರನ್ನ ಮಾಡಿದ್ದಾರೆ. ನಮ್ಮ ಎಲ್ಲ ನಿರ್ದೇಶಕರು ನಾವು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀವಿ. ಈ ನಮ್ಮ ಒಂದು ಸಿಟಿ ಯೂನಿಯನ್ನು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿದ್ದಂಗೆ ನಮ್ಮ ಜಿಲ್ಲೆಯಲ್ಲಿ ಇದೆ. ಬೆಂಗಳೂರು ನಗರದಲ್ಲಿ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರ ಎಂಬತ್ತು ಸಂಸ್ಥೆಗಳು ನಮ್ಮ ಒಂದು ಅಧೀನದಲ್ಲಿ ಬರುತ್ತೆ. ಈ ಒಂದು ನಮ್ಮ ಸಮಸ್ಯೆಗಳಲ್ಲಿ, ನಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಒಂದು ಸಮಸ್ಯೆಗಳಿಗೆ ನಮ್ಮ ಪ್ರಥಮ ಆದ್ಯತೆ ಶಿಕ್ಷಣ ಮತ್ತು ಸಹಕಾರ. ಶಿಕ್ಷಣ ಅಂದರೆ ನಾವು ಈಗ ಏನು ಈಗ ಇದರಲ್ಲಿ ಅರ್ಬನ್ ಬ್ಯಾಂಕ್ಸ್ ಇದ್ದಾವೆ, ಕ್ರೆಡಿಟ್ ಬ್ಯಾಂಕ್ಸ್ ಇದ್ದಾವೆ, ಹಾಲು ಮಹಾಮಂಡಲಗಳಿದ್ದಾವೆ, ಮಿಲ್ಕ್ ಸೊಸೈಟೀಸು, ವ್ಯವಸಾಯ ಸಹಕಾರ ಸಂಘಗಳಿದ್ದಾವೆ. ಇಲ್ಲಿ ಕಾಲ ಕಾಲಕ್ಕೆ ಏನೇನು ಬದಲಾವಣೆ ಆಗುತ್ತೆ ರಾಜ್ಯದಲ್ಲಿ, ಕಾನೂನುಗಳಾಗಲಿ ಮತ್ತು ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿಕ್ಕೆ ಏನೊಂದು ವ್ಯವಸ್ಥೆಗಳಿದೆ, ಇದನ್ನೆಲ್ಲ ಮಾಡ್ತಕ್ಕಂಥ ಒಂದು ಸಂಸ್ಥೆ ಅಂದರೆ ನಮ್ಮ ಒಂದು ಬೆಂಗಳೂರು ಸಿಟಿ. ಇದನ್ನು ಹಿರಿಯರು ಮಾಡಿಕೊಟ್ಟು ಹೋಗಿದ್ದಾರೆ, ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮದು ಸ್ವಂತ ಕಟ್ಟಡದಲ್ಲಿ ಪಾಲಿದೆ, ಆ ಪಾಲನ್ನು ಬಿಡಿಸ್ಕೊಳ್ಳೋದೇ ನಮ್ಮದು ಪ್ರಥಮ ಆದ್ಯತೆ. Thank you.
ನಮ್ಮ ಜಿಲ್ಲಾ ಯೂನಿಯನ್ ಏನಿದೆ, ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹೇಳ್ದಂಗೆ ವಿಶೇಷವಾಗಿ ತರಬ ತರಬೇತಿ, ಶಿಕ್ಷಣ, ಸಹಕಾರ ಏನು ಅಂದರೆ ಸುಮಾರು ಸಂಘ ಸಂಸ್ಥೆಗಳು ತಾವೆಲ್ಲ ನೋಡ್ತಾ ಇರ್ಬೋದು, ಬ್ಯಾಂಕ್ಗಳು ಅಲ್ಲಿ ಆಡಳಿತ ಮಂಡಳಿಯಿಂದನೋ ಇಲ್ಲ ಯಾವುದೋ ಒಂದು ಉದ್ದೇಶದಿಂದ ಅವ್ರಿಗೆ ಸ ಸರಿಯಾದ ಶಿಕ್ಷಣ ಇಲ್ಲದೆ ಇವತ್ತು ಕುಂಠಿತವಾಗಿ ನಡೀತಾ ಇದೆ. ಸುಮಾರು ಬ್ಯಾಂಕ್ಗಳಿರ್ಬೋದು, ಎಷ್ಟೋ ಜನ ಮುಚ್ಚೋಗ್ತಾ ಇದೆ. ಇದನ್ನ ನಾವು ಒಳ್ಳೆ ರೀತಿಯಲ್ಲಿ ಅಲ್ಲಿರೋ ಡೈರೆಕ್ಟರ್ಸ್ಗೆ ಮತ್ತು ಮೆಂಬರ್ಸ್ಗೆ ಅವ್ರಿಗೆ ಶಿಕ್ಷಣ ಕೊಟ್ಟು ಯಾವ ರೀತಿ ಸಂಘ ಸಂಸ್ಥೆನ ನಾವು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಈ ಸಂಸ್ಥೆಯ ಮುಖ್ಯ ಉದ್ದೇಶ. ಅದನ್ನು ನಾವು ನಮ್ಮ ಅಧ್ಯಕ್ಷರು ನೇತೃತ್ವದಲ್ಲಿ, ಮಂಜುನಾಥ್ ಅವ್ರ ನೇತೃತ್ವದಲ್ಲಿ ಆ ಚೆನ್ನಾಗಿ ಮಾಡ್ತೀವಿ ಅನ್ನೋ ನಂಬಿಕೆ.